ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಾಘು ಝಾನ್ಸಿ ಮನೆಗೆ ಎಂಟ್ರಿ ಜೊತೆಗೆ ಇತ್ತ ಕಡೆ ರಾಮಾಚಾರಿ ಚಾರು ಮೇಲೆ ನವದೀಪ್ ಮತ್ತು ವಿವೇಕನ ಒಂದು ದೊಡ್ಡ ಒಂದು ಸಂಚು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅಂಥದ್ದು ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಚಾರು ಫುಲ್ ಖುಷಿಯಾಗಿದ್ದಾರೆ, because ಅವ್ರಿಗೆ ಮುದ್ದು ಮಗುವಾಗಿದೆ. ಒಂದು ಮುದ್ದು ಮಗುವನ್ನು ನಿಜವಾಗ್ಲೂ ಕೂಡ ಜನ್ಮ ಕೊಟ್ಟಂತಹ ಚಾರು ನಿಜಕ್ಕೂ ಖುಷಿಯಾಗಿದ್ದಾಳೆ. ಬಟ್ ಒಂದು ಕಡೆ ಬೇಜಾರು ಕೂಡ ಇದೆ, ಅಪ್ಪ ಜೈಲಲ್ಲಿದ್ದಾರೆ, ನನಗೆ ಪ್ರೀತಿ ಹಂಚ್ಕೊಳ್ಳೋಕೆ ತಾಯಿ ಕೂಡ ಇಲ್ಲ ಅಂತ. ಇದರ ನಡುವೆ ಮನೆಗೆ ನಾಣಾಚಾರ್ಗಳು ಹಾಗೆ ಕೋದಂಡ ವೈಶಾಖ ಎಲ್ಲರೂ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಮನೆ ದೇವರಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಮಗುನ ಕರ್ಕೊಂಡು ಪೂಜೆ ಮಾಡಿಸ್ಬೇಕು ಅಂತ ರಾಮಾಚಾರಿ, ಜಾನಕಿ ಅಮ್ಮ, ಚಾರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅಷ್ಟೇ ಅಲ್ಲ, ಆ ಒಂದು ಚಾರುವಿಗೆ ಒಂದು ಹೆರಿಗೆ ಮಾಡಿಸಿದಂತಹ ಅಜ್ಜಿ ಮತ್ತು ಅವರ ಸೊಸೆಯನ್ನ ಕೂಡ ರಾಮಾಚಾರಿ ದೇವಸ್ಥಾನಕ್ಕೆ ಕರ್ತಿದ್ದಾರೆ. ನಿಜಕ್ಕೂ ಅವರ ಕೃತ ಕೃತಜ್ಞತೆಯನ್ನು ತಿಳಿಸ್ಬೇಕು ಅಂತ ಹೇಳಿ ಅವರಿಗೆ ಹಣ್ಣು ಕಾಯಿ ಸೀರೆ ಎಲ್ಲವನ್ನ ಕೂಡ ತಗೊಂಡು ಬಂದಿದ್ದಾರೆ. ಅದನ್ನು ನೋಡಿದ್ದೆ ಅವ್ರಿಗೆ ತುಂಬಾ ಅಂದರೆ ತುಂಬಾ ಖುಷಿ ಆಗುತ್ತೆ. ಇವತ್ತಿನ ಕಾಲದಲ್ಲಿ ಸಹಾಯ ಮಾಡಿದವ್ರನ್ನ ಸಹಾಯ ತಗೊಂಡು ಮರೆಯೋರೇ ಜಾಸ್ತಿ ಅಂಥದ್ರಲ್ಲಿ ಈ ರೀತಿ ನಿಮ್ಮನ್ನು ನೆನೆಸ್ಕೊ ನಮ್ಮನ್ನು ನೆನೆಸ್ಕೊಂಡು ಬಂದಿದ್ರಲ್ವ, ತುಂಬಾ ಖುಷಿ ಆಗುತ್ತೆ. ನೀವು ಋಣನ ಮರೆಯೋದಿಲ್ಲ ಅನ್ನೋದು ಗೊತ್ತಾಗುತ್ತೆ. ನೀವು ಎಂಥ ಒಳ್ಳೆ ಜನ ಅಂತ ಹೇಳ್ತಿದ್ದಾರೆ. ಇವತ್ತು ನಮ್ಮ ಮನೆಯಲ್ಲಿ ಖುಷಿ ಸಂಭ್ರಮ ಎಲ್ಲವೂ ಇದ್ದರೆ ಅದಕ್ಕೆ ನೀವೇ ಕಾರಣ ಅಂತ ರಾಮಾಚಾರಿ ಮತ್ತು ಚಾರು, ಜಾನಕಿ ಅಮ್ಮ ಎಲ್ಲರೂ ಕೂಡ ತಿಳಿಸ್ತಾರೆ. ನಂತರ ಆ ಮಗುವನ್ನು ತಗೊಂಡಿದ್ದೆ ಇಲ್ಲಿ ಅಚ್ಚಿ ಮುದ್ನ ಮುದ್ದಾಡ್ತಾರೆ. ನಿನ್ನನ್ನು ಫಸ್ಟ್ ನೋಡಿದ್ದು ನಾನೇ ಅಂತ ಹೇಳ್ತಿದ್ದಾರೆ. ತದನಂತರ ಅಲ್ಲಿಗೆ ನವದೀಪ್ ಮತ್ತು ವಿವೇಕ್ ಕೂಡ ಅದೇ ದೇವಸ್ಥಾನದ ಕಡೆ ಬರ್ತಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಚಾರು ಚಾರಿ ಕಥೆಯನ್ನು ಮುಗಿಸ್ದೆ ನಾನು ಜೈಲು ಸೇರುವುದಿಲ್ಲ ಅಂತ ನವದೀಪ್ ಹೇಳ್ತಾರೆ. ಈ ಕಡೆ ಹೊಟ್ಟೆಗೂ ಕೂಡ ಊಟ ಇಲ್ದಿರುವಷ್ಟು ಗತ್ಕೆಟ್ಟು ಹೋಗ್ಬಿಟ್ಟಿದ್ದಾರೆ ವಿವೇಕ್ ಮತ್ತು ನವದೀಪ್ ಇಬ್ರು ಕೂಡ. ಏನಪ್ಪ ಮಾಡೋದು, ಹೊಟ್ಟೆ ಹಸುವಾಗ್ತಿದೆ ಅನ್ಕೋತಿದ್ದಾಗೇನೆ ಅಲ್ಲಿ ರಾಮಾಚಾರಿ ಚಾರು ಎಲ್ರಿಗೂ ಕೂಡ ಪ್ರಸಾದವನ್ನ ಕೊಡ್ತಿದ್ದಾರೆ. ಪ್ರಸಾದವನ್ನ ನೋಡಿದೆ ಅಲ್ಲಿಗೆ ಹೋಗೋಣ ಅನ್ಕೊಂಡ್ರೆ ಅಲ್ಲಿ ಕೊಡ್ತಿರೋದು ರಾಮಾಚಾರಿ ಮತ್ತೆ ಚಾರು. ಈ ಕಡೆ ಅವರನ್ನ ನೋಡಿದೆ ಇಲ್ಲ, ಇವರ ಕಥೆಯನ್ನ ಯಾವುದೇ ಕಾರಣಕ್ಕೂ ಮುಗಿಸ್ದೇ ಇರಬಾರ್ದು, ಇವತ್ತಿನ ನಮ್ಮ ಸ್ಥಿತಿಗೆ ಇವರಿಬ್ಬರೇ ಕಾರಣ, ಇಲ್ಲೇ ಇದಾರಲ್ಲ ನಮ್ಮ ಶತ್ರುಗಳು ಅಂತ ನವದೀಪ್ ಹೇಳ್ತಾರೆ. ಹಾಗಂದ್ ಮಾತ್ರಕ್ಕೆ ಈಗ ನಾವು ಏನು ಮಾಡೋಕ್ಕಾಗತ್ತೆ ಡ್ಯಾಡು, ಹೊಟ್ಟೆ ಹಸುವಾಗ್ತಿದೆಯಲ್ಲ ಅಂತ ವಿವೇಕ್ ಹೇಳಿದಾಗ ಅಲ್ಲೇ ಹೋಗೋಣ, ಪ್ರಸಾದ ತಗೊಳ್ಳೋಣ, ಹೊಟ್ಟೆ ತುಂಬುತ್ತೆ ಅಂತ ಹೇಳ್ತಾರೆ. ಅದನ್ನು ಕೊಡ್ತಿರೋದು ಚಾರು ಚಾರಿ ಅಲ್ವಾ, ಅವ್ರು ನಮ್ಮನ್ನು ನೋಡ್ಬಿಟ್ರೆ ಪೊಲೀಸ್ ಅವ್ರಿಗೆ ಇಟ್ಕೊಟ್ರೆ ಏನು ಮಾಡೋದು ಅಂತ ವಿವೇಕ್ ಹೇಳೋದಕ್ಕೆ ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳಿ ಅಲ್ಲಿ ಎಲ್ಲ ಭಿಕ್ಷುಕರು ಕೂಡ ಕೂತಿರ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಪ್ರಸಾದ ಕೊಡಬೇಕಿದ್ರೆ ಅದೇ ಒಂದು ಜಾಗದಲ್ಲಿ ನವದೀಪ್ ಮತ್ತೆ ವಿವೇಕ್ ಇಬ್ರು ಕೂಡ ಬೆಡ್ಶೀಟ್ನ ಹೊತ್ಕೊಂಡು ಕುತ್ಕೋತಾರೆ. ಆಗ ರಾಮಾಚಾರಿ ಚಾರು ಒಂದು ಮುಖ ತೆಗೀರಿ ಅಂದಾಗ, ಇಲ್ಲ ನೀವು ಯಾರು ನಮ್ಮ ಮುಖ ನೋಡಬಾರ್ದು, ನಾವು ಮಾಡಿರೋ ತಪ್ಪು ಕೆಲಸಕ್ಕೆ ಯಾರು ನಮ್ಮ ಮುಖನ ಹಾಳು ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಹೆಣ್ಮಕ್ಳು ಮಕ್ಕಳಿಗೆ ಯಾರಿಗೂ ಕೂಡ ನಮ್ಮ ಮುಖವನ್ನ ತೋರಿಸೋದಿಲ್ಲ ಅಂದಾಗ ಯಾಕೆ ಇಂಥ ಕೆಲಸ ಮಾಡ್ಕೋತೀರಾ? ಸದ್ಯ ಇನ್ಮುಂದೆನಾದರೂ ಒಳ್ಳೆ ಬುದ್ಧಿ ಕಲೀರಿ. ನೀವು ಮಾಡಿರೋ ತಪ್ಪು ನಿಮಗೆ ಅರಿವಾಗಿದ್ರೆ ಅದಕ್ಕಿಂತ ಪಶ್ಚಾತ್ತಾಪ ಮತ್ತೊಂದಿಲ್ಲ ಅಂತ ಜಾನಕಿಯಮ್ಮ ಮತ್ತು ರಾಮಾಚಾರಿ ಹೇಳ್ತಾರೆ. ಜೊತೆಗೆ ಇನ್ಮುಂದೆನಾದರೂ ಒಳ್ಳೆ ರೀತಿಯಾಗಿ ಬದುಕಿ ಅಂತ ಕೂಡ ತಿಳಿಸ್ತಾರೆ. ನಿಜ ಹೇಳ, ಬೇರೆಯವ್ರದನ್ನ ಕಿತ್ಕೊಂಡು ತಿನ್ನೋಕ್ಕಿಂತ ಈ ರೀತಿ ಭಿಕ್ಷೆ ಬೇಡಿ ಬದುಕೋದೇ ವಾಸಿ ಅಂತ ಕೂಡ ಜಾನಕಿಯಮ್ಮ ಹೇಳ್ತಾರೆ. ನಂತರ ಮಗು ಕರ್ಕೊಂಡು ಅವರು ಹೋಗ್ತಿದ್ದಾಗ ಈ ಕಡೆ ರಾಮಾಚಾರಿ ಚಾರು ಪ್ರಸಾದವನ್ನ ಕೊಟ್ಟಾಗ ಇನ್ನೂ ಸ್ವಲ್ಪ ಪ್ರಸಾದ ಕೊಡ್ತೀರಾ, ತುಂಬ ಹೊಟ್ಟೆ ಹಸ್ವಾಗ್ತಿದೆ ಅಂದಾಗ, ಅಯ್ಯೋ ನೀವು ಹೊಟ್ಟೆ ತುಂಬಲಿ ಅಂತಾನೆ ತಾನೇ ಕೊಡ್ತಿರೋದು, ತಗೊಳ್ಳಿ ಅಂತ ಹೇಳಿ ರಾಮಾಚಾರಿ ಚಾರು ಕೊಟ್ಟು ಹೋಗ್ತಾರೆ. ನಂತರ ಈ ಕಡೆ ನವದೀಪ್ ಮತ್ತೆ ವಿವೇಕ್ ಅಲ್ಲಿಂದ ಬಂದಿದ್ದೆ ಈ ಕಡೆ ಪ್ರಸಾದವನ್ನ ತಿಂತಿದ್ದಾರೆ. ಈ ಕಡೆ ಏನ್ ಮಾಡೋದು, ಅವ್ರ ಕಥೆಯನ್ನೇ ಮುಗ್ಸೋಕ್ ಆಗಿಲ್ವಲ್ಲ ಅಂತ ವಿವೇಕ್ ಬೇಜಾರು ಮಾಡ್ಕೋತಿದ್ರೆ, ಯಾರು ಹೇಳಿದ್ದು ಈ ಕ್ಷಣನೇ ಅವ್ರ ಕತೆ ಮುಗಿಯತ್ತೆ ನೋಡ್ತಾ ಇರು ಅಂತ ನವದೀಪ್ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ಡ್ಯಾಡ್ ನೀನು, ಈ ಕ್ಷಣನ ಏನ್ ಮಾಡಿದ್ಯಾ ಅಂತದ್ದು ಅಂತ ಹೇಳಿ ವಿವೇಕ್ ಕೇಳಿದಾಗ, ನನಗೆ ಆಕೆ ರಮಾ ಕೊಟ್ಟಿದ್ಲಲ್ವ, ಅದನ್ನ ತಗೊಂಡು ನಾನು ಈಗ ಜಾನಕಿಯ ಒಂದು ಬ್ಯಾಸ್ಕೆಟ್ಗೆ ಹಾಕಿದ್ದೀನಿ, ಇನ್ನೊಂದು ಕ್ಷಣಕ್ಕೆ ಅದು ಹಾಗೆ ಸ್ಫೋಟಗೊಳ್ಳುತ್ತೆ ಅಂತ ಹೇಳಿ ಹೇಳಿದಾಗ ಆ ಒಂದು ಕ್ಷಣ ನಿಜಕ್ಕೂ ಕೂಡ ನವದೀಪ್ ಪಾಲಿಗೆ ಎರಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಜಾನಕಿ ಅಮ್ಮನ ಬ್ಯಾಸ್ಕೆಟ್ನಲ್ಲಿ ಹಣ್ಣು ಕಾಯಿ ಇದೆ ಅಂತ ಅನ್ಕೊಂಡಂತಹ ವಿವೇಕ್ ಅದನ್ನ ತಗೊಂಡು ಹೊಟ್ಟೆ ಹಸ್ವಾಗುತ್ತೆ ಅಂತ ಎತ್ಕೊಂಡು ಬಂದಿದ್ದಾನೆ. ಹಾಗಾಗಿ ಡ್ಯಾಡಿ ಇಲ್ಲೇ ಇದೆ ಅದು ಅಂತಿದ್ದಾಗೇನೆ ಅಲ್ಲೇ ನಿಜಕ್ಕೂ ಕೂಡ ಅವರೇನೆ ಹಾಗೆ ಆ ಒಂದು ದಾಳಿಗೆ ಒಳಗಾಗ್ತಾರೆ. ಆದರೆ ಇಲ್ಲಿ ರಾಮಾಚಾರಿ ಚಾರು ಯಾರೋ ಒಂದು ಅದು ದೀಪಾವಳಿ ಹಬ್ಬದ ಈಗ ತಾನೇ ಮುಗೀತಲ್ವ, ಹಾಗಾಗಿ ಯಾರು ಪಟಾಕಿ ಹೊಡಿತಿದ್ದಾರೆ ಅಂತ ಅನ್ಕೋತಾರೆ. ಮುರಾರಿನೇ ಯಾರು ಗೊತ್ತು ಪಟಾಕಿ ಹೊಡಿತಿರಬಹುದಲ್ವಾ, ಮಗು ಆಗಿದೆ ಅನ್ನೋ ಖುಷಿಗೆ ಹೇಳಕ್ಕಾಗಲ್ಲ ಅಂತ ಅನ್ಕೊಂಡಿದ್ದೆ ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ ಅನಿತಾ ಯಾವುದೇ ಕಾರಣಕ್ಕೂ ಈ ಮನೆ ಸೊಸೆ ಆಗಬಾರ್ದು, ಝಾನ್ಸಿ ಎಷ್ಟು ಒಳ್ಳೆಯವಳಾಗಿದ್ಲು, ಅಷ್ಟು ಶ್ರೀಮಂತರ ಮನೇಲಿ ಬೆಳೆದ್ರು ಒಂದು ಕ್ಷಣ ಕೂಡ ದುಡ್ಡಿಂದ ನಮ್ಮನ್ನು ಗಳಿಸ್ಕೋಬೇಕು ಅಂದ್ಕೊಳ್ಳಿಲ್ಲ, ಪ್ರೀತಿಯಿಂದ ಪಡ್ಕೋಬೇಕು ಅಂತ ಅಂದ್ಕೊಳ್ಳು. ಅವಳು ನಮಗೆ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ಲು, ಆದರೆ ಇವಳು ನಮ್ಮ ಮನೆಯಿಂದನೇ ಓಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾಳೆ ಅಂತ ಹೇಳಿ ಗಣಪತಿ ಮತ್ತು ಅವರು ಗಂಡ ಹೆಂಡತಿ ಮಾತಾಡ್ಕೋಬೇಕಿದ್ರೆ ಸಂಗೀತ ಬರ್ತಾರೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂತ ಹೇಳಿ ದೊಡ್ಡಪ್ಪ ಹೇಳ್ತಿದ್ದಾಗೆ ನಿಮ್ಮ ಜೊತೆ ನಾನು ನಿಂತ್ಕೋತೀನಿ, ಯಾವುದೇ ಕಾರಣಕ್ಕೂ ಈ ಅನಿತಾ ನಮ್ಮ ಅಣ್ಣನ ಬದುಕಲ್ಲಿ ಬರಬಾರ್ದು, ಈಗಲಾದರೂ ನಿಮ್ಗೆ ಅರ್ಥ ಆಯ್ತಲ್ಲ ಝಾನ್ಸಿ ಅದಕ್ಕೇನೆ ಈ ಮನೆಗೆ ಒಳ್ಳೆ ಸೊಸೆ ಅನ್ನೋದು ಅಂದಾಗ ಹಾಗೆ ಅಲ್ವಮ್ಮ, ಕಣ್ಣು ಮುಂದೆ ಚಿನ್ನ ಇಟ್ಕೊಂಡು ವಜ್ರನ ಕಾಣಿಸ್ತಿರೋ ಹಾಗೆ ಮಾಡಿಬಿಡ್ತು. ನಿಜಕ್ಕೂ ಕೂಡ ವಜ್ರ ನಮ್ಗೆ ಅರ್ಥ ಆಗಲಿಲ್ಲ ಝಾನ್ಸಿ ವಜ್ರ ಅಂತಕ್ಕಂಥದ್ದು ಅಂತ ಹೇಳಿ ಗಣಪತಿಯವರು ಹೇಳ್ತಾರೆ. ಸರಿ ಆಯಿತು ಬಿಡಿ, ನಾವು ಈ ಮನೆಯಿಂದ ಹೊರಟು ಬಿಡೋಣ ಅಂತ ಹೇಳಿ ಗಣಪತಿಯವರು ಹೆಂಡತಿ ಹೇಳಿದಕ್ಕೆ ನಾವು ಯಾಕೆ ಹೋಗಬೇಕು ಈ ಮನೆಯಿಂದ, ಯಾವುದೇ ಕಾರಣಕ್ಕೂ ನಾವು ಹೋಗೋದಿಲ್ಲ, ಈ ಮನೆ ಒಗ್ಗಟ್ಟಾಗಿರಬೇಕು, ಜೊತೆಗೆ ನಮ್ಮ ರಾಘು ತುಂಬ ಒಳ್ಳೆ ಮನಸ್ಸಿನ ಹುಡುಗ, ಅವನಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ಈ ಒಂದು ಮದುವೆಯನ್ನು ತಡೆಯೋದೇ ನಮ್ಮ ಕೆಲಸ ಅಂತ ಹೇಳ್ತಾರೆ ಗಣಪತಿಯವರು. ತದನಂತರ ಇಲ್ಲಿ ಅಜ್ಜಿ ಮತ್ತು ಗಣಪತಿಯವರು ಎಲ್ಲರೂ ಕೂಡ ಮಂಜುಳ ಅವ್ರ ಹತ್ರ ಬೇಡ ಈ ಮದುವೆ ನಿಲ್ಲಿಸ್ಬಿಡೋಣ, ಅನಿತಾ ಒಳ್ಳೆ ಹುಡುಗಿ ಅಲ್ಲ, ಈಗಲೇ ಬಿರ್ಕನ್ ಬಗ್ಗೆ ಮಾತನಾಡ್ತಾಳೆ, ಜೊತೆಗೆ ಈಗಲೇ ಇಷ್ಟು ಅಹಂಕಾರ ತೋರಿಸ್ತಾರೆ, ಹೆಣ್ಮಕ್ಳಿಗೆ ಇದಿರಬಾರ್ದು, ಅದರಲ್ಲೂ ನಮ್ಮನೆ ಸೊಸೆದರು ಈ ರೀತಿ ನಡ್ಕೊಳ್ಳೋಕೆ ಹೇಗೆ ಸಾಧ್ಯ, ಯಾರಾದರೂ ಈ ರೀತಿ ನಡ್ಕೋತಾರ, ಝಾನ್ಸಿ ಎಷ್ಟು ಒಳ್ಳೆ ಹೆಣ್ಮಗಳಾಗಿದ್ರು ಅಂತ ಹೇಳ್ತಿದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅನಿತಾ ಈ ಮನೆ ಗೆ ಬಂದೇ ಬರ್ತಾಳೆ, ರಾಘುನ ಮದುವೆ ಆಗೇ ಆಗ್ತಾಳೆ ಅಂದಾಗ ಇದೇ ಜಾಗದಲ್ಲಿ ನಿನ್ನ ಸ್ವಂತ ಮಗ ಇದ್ದಿದ್ರು ಇದೇ ರೀತಿ ಮಾತಾಡ್ತಿದ್ಯಾ, ಇಂಥದ್ದೇ ಸೊಸೆನ ತರ್ತಿದ್ಯಾ ನೀನು ಅಂತ ಗಣಪತಿಯವರು ಮಂಜುಳಾ ಅವ್ರಿಗೆ ಹೇಳಿದಾಗ ಅವನ್ನ ನನ್ನ ಮಗ ಅಂತಾನೆ ನೋಡಿದ್ದೀನಿ ನಾನು ಅಂತ ಹೇಳ್ತಾರೆ. ನೀನು ಏನು ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಗಣಪತಿಯವ್ರು ಹೇಳಿದಾಗ ನೀವು ಏನೇ ಹೇಳಿದ್ರು ನಾನು ಕೇಳೋದಿಲ್ಲ, ನನ್ನ ಮಗಳು ಬದುಕು ಸರಿ ಹೋಗಬೇಕು ಅಂದರೆ ಈ ಮದುವೆ ಆಗಲೇಬೇಕು ಅಷ್ಟೆ, ನಡೆದೇ ನಡೆಯುತ್ತೆ ಅಂತ ಹೇಳಿ ಮಂಜುಳವರು ಹೊರಟ್ಬಿಡ್ತಾರೆ. ಆದರೆ ಗಣಪತಿಯವರಂತೂ ಈ ಮದುವೆನ ನಾನು ತಡೆದು ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಸಂಗೀತ ಜೊತೆ ಸೇರ್ಕೊಂಡಿದ್ದಾರೆ. ಅತ್ತ ಕಡೆ ರಾಘು ಮತ್ತು ತರುಣ್ ದಾರಿಲಿ ಹೋಗ್ಬೇಕಿದ್ರೆ ಅನಿತಾ ಮಧ್ಯ ಬರ್ತಾಳೆ. ಎಲ್ಲಿಗೆ ಹೋಗ್ತಿದ್ರೆ ನಾನು ನಿಮ್ಮ ಜೊತೆ ಹೋಗಬೇಕು ಅಂದಾಗ ಇಲ್ಲ, ನನಗೆ ಅರ್ಜೆಂಟ್ ಕೆಲಸ ಇದೆ ಅಂತಾರೆ. ಇಲ್ಲ ಇಲ್ಲ, ನಾನು ನಿಮ್ಮ ಜೊತೆ ಹೋಗಲೇಬೇಕು, ಅರ್ಜೆಂಟಾಗಿ ಕೆಲಸ ಇದೆ, ಮನೆಗೆ ಬರಬೇಡಿ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಮನೆಗೆ ಬರಲಿಲ್ಲ. ಅಲ್ಲಿ ಬರೋದು, ನಾನೊಂದು ಮಾತಾಡೋದು, ಅಜ್ಜಿ ಒಂದು ಮಾತಾಡೋದು, ನಿಮಗೆ ಬೇಜಾರಾಗೋದು ಯಾಕೆ ಅಂತ ದಾರಿಲೇ ಕಾಯ್ತಿದ್ದೆ ಅಂದಾಗ ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಹೇಳಿ ರಾಘು ಹೇಳ್ತಾರೆ. ಅಯ್ಯೋ, ನಂತರ ತರುಣ್ ಅಲ್ಲಿಂದ ಹೋಗ್ತಿದ್ದಾಗನೇ ಇತ್ತ ಕಡೆ ಅನಿತಾ ಗಾಡಿ ಮೇಲೆ ಕೂತ್ಕೋತಾರೆ. ನೀವು ಎಲ್ಲಿಗೆ ಅಂತ ಹೇಳೋ ತನಕ ನಾನು ಬರೋದಿಲ್ಲ ಅಂದಾಗ ನಾನು ಝಾನ್ಸಿ ಮನೆಗೆ ಹೋಗಬೇಕು, ಸಂಪತ್ ಕುಮಾರ್ ಅಂಕಲ್ಗೆ ನಮ್ಮ ಮದುವೆ ಇನ್ವಿಟೇಷನ್ ಕೊಡಬೇಕು ಅಂತಾರೆ. ಇಲ್ಲ ಬರಲ್ಲ, ನೀವು ಒಳ್ಳೆ ಮನಸ್ಸಿಂದ ಪ್ರೀತಿಯಿಂದ ಕೊಡೋಕೆ ಹೋಗ್ತಿಲ್ಲ, ನಾನು ಗೆದ್ದಿದ್ದೇನೆ ಟಾಸ್ಕಲ್ಲಿ ಅನ್ನೋ ದರ್ಪ ತೋರ್ಸೋಕೆ ಹೋಗ್ತಿದ್ರ ಅಂದಾಗ ನಾನು ಹೋಗಲೇಬೇಕು, ನೀವು ಬಂದೇ ಬರ್ತೀರಾ ಅಂದಾಗ ಇಲ್ಲ ಅಂತ ರಾಘು ಹೇಳ್ತಾರೆ. ಸರಿ ಆಯಿತು, ನಾನು ಈಗಲೇ ಸತ್ತು ಹೋಗ್ತೀನಿ ಅಂತ ಹೇಳಿ ಆಕ್ಸಿಡೆಂಟ್ ಮಾಡ್ಕೊಳ್ಳೋಕೆ ಮುಂದಾದಾಗ ಅನಿತಾ ಇಲ್ಲಿ ರಾಘು ಆಖಿಯನ್ನು ಝಾನ್ಸಿ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ರಾಘು ಬಂದ ಅಂತದಾಗೆ ಝಾನ್ಸಿ ತುಂಬ ಖುಷಿಯಿಂದ ಬರ್ತಾಳೆ. ಬಟ್ ಅನಿತಾನ ನೋಡಿದೆ ತುಂಬ ಬೇಜಾರಾಗತ್ತೆ. ನಂತರ ಅನಿತಾ ಝಾನ್ಸಿ ಹತ್ರ ಬಂದಿದ್ದೆ, ಯಾಕೆ ರಾಘು ನಿನ್ನ ಕರ್ಕೊಂಡು ಹೋಗೋಕೆ ಬಂದ ಅಂತ ಅನ್ಕೊಂಡೆ, ನಮ್ಮ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಅಂತ ಬಂದ್ವಿ ಅಂತ ಹೇಳಿ ಝಾನ್ಸಿಯನ್ನು ಹೊಟ್ಟೆ ಉರಿಸ್ತಿದ್ದಾರೆ. ಆತ ಕಡೆ ರಾಘು ಹತ್ರ ಹೋಗಿದ್ದೆ, ರಾಯ್ ನಿಜಕ್ಕೂ ಸರ್ ನೀವು ಮತ್ತು ಝಾನ್ಸಿ ಮೇಡಮ್ ತುಂಬ ಚೆನ್ನಾಗಿರಬೇಕು, ನಿಜಕ್ಕೂ ನೀವಿಬ್ಬರೇ ಒಳ್ಳೆ ಜೋಡಿ ಅಂತ ಹೇಳಿದಾಗ ಅಂತಹ ದೇವತೆನ ಪಡೆಯುವ ಅದೃಷ್ಟ ನನಗಿಲ್ಲ ಅಂತ ರಾಘು ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಝಾನ್ಸಿ ಮತ್ತು ರಾಘುನ ಬಂದ್ ಮಾಡುವುದಕ್ಕೆ ಗಣಪತಿ ಸಂಗೀತ ಜೊತೆ ಆಗಿದ್ದಾರೆ, ಜೊತೆಗೆ ರಾಮಾಚಾರಿ ಚಾರು ಕೂಡ ಜೊತೆ ಆಗ್ತಾರೆ. ಇವ್ರಿಗೆಲ್ಲರೂ ಒಂದು ಪ್ರಯತ್ನವಾಗಿ ಮದುವೆ ದಿನ ಅನಿತಾ ಮದುವೆ ನಿಂತು ಇಲ್ಲಿ ಝಾನ್ಸಿ ಮತ್ತು ರಾಘು ಮದುವೆ ಆಗುತ್ತೆ. ಬಟ್ ಹೇಗೆ ಅದೆಲ್ಲ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿ.